ನಮಸ್ಕಾರ ಪ್ರೀತಿಯ ಬಂಧುಗಳೇ, Aadyatma prapancha the spirit of Hindu ಚಾನೆಲ್ಗೆ ಸ್ವಾಗತ. ಪರ ವಾಸುದೇವ ಶ್ರೀ ಮನ್ನಾರಾಯಣ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ತಸ್ಮೈ ದೇಹಿನಾಂ ಪರಮಾತ್ಮನೆ ನಾರಾಯಣಾಯ ಭಕ್ತಾನಾಮೇ ಕನಿಷ್ಠಾಯ ಶಾಶ್ವತೆ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ದೇಹಧಾರಿಗಳಿಗೂ ಪರಮಾತ್ಮನಾದ ಭಕ್ತರನ್ನು ಉದ್ಧರಿಸುವುದರಲ್ಲಿ ಮಾತ್ರವೇ ನಿಷ್ಠೆಯುಳ್ಳ ಸನಾತನನಾದ ಓಂಕಾರ ಸ್ವರೂಪನಾದ ಭಗವಂತನಾದ ನಾರಾಯಣನಿಗೆ ನಮಸ್ಕಾರ ಮಾಡುತ್ತೇನೆ. ಶ್ರೀಮನ್ನಾರಾಯಣನು ಅಪಾರ ಮಹಿಮನು, ಸಕಲ ಭೂತಗಳಿಗೂ ಅಂತರ್ಯಾಮಿಯು, ಸರ್ವೋತ್ತಮನು, ಸಂಪೂರ್ಣ ಸತ್ವಸ್ವರೂಪನು. ನಾರಾಯಣನನ್ನು ವೈದಿಕರು ವೇದ ಸ್ವರೂಪನೆಂದು, ಮುನಿಗಳು ಧರ್ಮ ಸ್ವರೂಪನೆಂದು, ಋಷಿಗಳು ತಪೋರೂಪನೆಂದು, ಭಕ್ತರು ದಿವ್ಯಮಂಗಳ ವಿಗ್ರಹನೆಂದು ಕೊಂಡಾಡುವರು. ಸರ್ವರ ಆತ್ಮ ಸ್ವರೂಪನಾಗಿರುವ ಆ ಸ್ವಾಮಿಯು ನಮಗೆ ಪ್ರಸನ್ನನಾಗಲಿ. ಸೂರ್ಯ, ಚಂದ್ರ, ನಕ್ಷತ್ರ, ಮಿಂಚು, ಅಗ್ನಿ ಮುಂತಾದವು ಬೆಳಗುತ್ತಿರುವುದು ಆ ಪರಮಾತ್ಮನ ಬೆಳಕಿನಿಂದಲೇ. ವಿಚಾರ ಮಾಡದವರು ಮೇಲ್ಕಂಡವುಗಳು ತಾವೇ ಬೆಳಗುತ್ತಿವೆ ಎಂದು ತಿಳಿದುಕೊಂಡಿರುವಂತೆ ಈ ಜಗತ್ತನ್ನು ಸೃಷ್ಟಿಸುತ್ತಿರುವವನು ಬ್ರಹ್ಮನು ಎಂದು ಹೇಳುವರು. ವಾಸ್ತವವಾಗಿ ಬ್ರಹ್ಮನೂ ಭಗವಂತನ ನಾಭೀಕಮಲದಲ್ಲಿ ಹುಟ್ಟಿ ನಾರಾಯಣನ ಆಜ್ಞೆಯಂತೆ ಅವನ ಶಕ್ತಿಯಿಂದ ಸೃಷ್ಟಿಯನ್ನು ಮುಂದುವರೆಸುತ್ತಿರುವನು. ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಸತ್ವ, ರಜ, ತಮೋ ಗುಣಗಳು, ಕಾಲ, ಕರ್ಮಗಳು, ಸ್ವರ್ಗ ಮೊದಲಾದ ಲೋಕಗಳು, ಅನೇಕ ಬಗೆಯ ಯಜ್ಞ ಯಾಗಗಳು, ಬಗೆ ಬಗೆಯ ಯೋಗಗಳು, ತಪಸ್ಸುಗಳು, ದೇವದಾನವ ಮಾನವರು ಮತ್ತು ಸಮಸ್ತ ಜೀವಕೋಟಿಯು ಆ ನಾರಾಯಣನಿಂದಲೇ ಸೃಷ್ಟಿ ಮಾಡಲ್ಪಟ್ಟಿದೆ. ಆದುದರಿಂದ ಭಗವಂತನು ಸರ್ವಾಧಾರನು ಮತ್ತು ಸರ್ವ ಸಂರಕ್ಷಕನು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಸಕಲ ಕಲ್ಯಾಣ ಗುಣಸಂಪನ್ನನಾದ ನಾರಾಯಣನು ಸರ್ವರಿಗೂ ಪ್ರಭುವು. ಶ್ರೀಮನ್ನಾರಾಯಣನ ಸಂಕಲ್ಪಶಕ್ತಿಯಿಂದ ಪ್ರಕೃತಿಯ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧವೆಂಬ ಗುಣಗಳು ಸೇರಿ ಬ್ರಹ್ಮಾಂಡವನ್ನು ಸೃಷ್ಟಿಸಿದವು. ಆ ಬ್ರಹ್ಮಾಂಡವು ಮಹಾಜಲದಲ್ಲಿ ಅನೇಕ ವರ್ಷಗಳು ತೇಲುತ್ತಿರಲು ನಾರಾಯಣನು ಅದರಲ್ಲಿ ಚೇತನವನ್ನುಂಟು ಮಾಡಿ ಇಬ್ಬಾಗ ಮಾಡಿದನು. ಅವುಗಳಿಂದ ಸಹಸ್ರಾರು ಅಸಂಖ್ಯಾತ ಕಾಲುಗಳು, ತೊಡೆಗಳು, ತೋಳುಗಳು, ತಲೆಗಳು, ಕಣ್ಣುಗಳು ಮತ್ತು ಮುಖಗಳುಂಟಾದವು. ಆಗ ಜ್ಞಾನಿಗಳು ಆ ವಿರಾಟ್ ಪುರುಷನನ್ನು ತ್ರಿಲೋಕ ಸ್ವರೂಪನೆಂದು ತಿಳಿದು ಸ್ತುತಿಸಿದರು. ಈ ಜಗತ್ತೆಲ್ಲವೂ ಒಳ ಹೊರಗೆ ಪೂರ್ಣವಾಗಿ ಪರಮಾತ್ಮನಿಂದ ವ್ಯಾಪಿಸಲ್ಪಟ್ಟಿದೆ ಮತ್ತು ಎಲ್ಲೆಲ್ಲಿಯೂ ನಾರಾಯಣನೇ ಪ್ರಕಾಶಿಸುತ್ತಿರುವನು. ಪರಮಾತ್ಮನು ಕೇವಲ ಸಾಕ್ಷಿ ಸ್ವರೂಪನಾಗಿ ನಿತ್ಯಾನಂದವೆಂಬ ಪದವಿಯನ್ನು ಎಲ್ಲರಿಗೆ ಕರುಣಿಸುತ್ತಲಿದ್ದರೂ ತಾನು ಮಾತ್ರ ಪ್ರಪಂಚಾತೀತನಾಗಿರುವನು. ಆತನು ಅಪಾರ ಮಹಿಮನು, ಅನಂತನು, ಅವ್ಯಯನು ಮತ್ತು ಆದ್ಯಂತರಹಿತನು. ಪರಮಪುರುಷನೆಂದು ಸ್ತುತಿಸಲ್ಪಡುತ್ತಿರುವ ನಾರಾಯಣನೆಂದರೆ ನರ ಎಂದರೆ ಆತ್ಮನು. ಆತ್ಮನಿಂದ ಉಂಟಾದ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಮೊದಲಾದ ಕಾರ್ಯಗಳನ್ನು ನಾರ ಎನ್ನುವರು. ಕಾರ್ಯಗಳ ರೂಪಿನಲ್ಲಿರುವ ಪ್ರಪಂಚವನ್ನೆಲ್ಲ ಕಾರಣರೂಪದಿಂದ ವ್ಯಾಪಿಸಿರುವವನು ನಾರಾಯಣ. ಅಂತರ್ಬಹಿಸ್ತತ್ಸರ್ವ ವ್ಯಾಪ್ಯ ನಾರಾಯಣ ಸ್ಥಿತ.
ಆದ್ದರಿಂದ ಆ ಪರಮಾತ್ಮನನ್ನು ನಾರಾಯಣನೆಂದು ಕರೆಯುವರು. ನರರಿಗೆ ಪ್ರಳಯದಲ್ಲಿ ಯಾವನು ಆಯನ ಆಶ್ರಯವಾಗಿದ್ದಾನೋ ಅವನು ನಾರಾಯಣನು. ಜಲವನ್ನು ನಾರ ಎನ್ನುವರು. ಆ ಜಲವು ಈತನಿಗೆ ಆಯನ ಸ್ಥಾನವಾದ್ದರಿಂದ ನಾರಾಯಣನೆಂದು ಅರ್ಥ. ಸಂಸಾರವೆಂಬ ವಿಷವನ್ನು ನಾಶಗೊಳಿಸುವುದಕ್ಕೆ ಓಂ ನಾರಾಯಣಾಯ ನಮಃ ಎಂಬುದು ದಿವ್ಯ ಮಂತ್ರವು. ಧರ್ಮಸ್ವರೂಪನು, ಧರ್ಮ ಸಂಸ್ಥಾಪಕನು, ಧರ್ಮ ಸಂರಕ್ಷಕನೂ ಆದ ನಾರಾಯಣನು ತನ್ನ ಭಕ್ತರನ್ನು, ಪ್ರಪಂಚವನ್ನು ಉಳಿಸುವುದಕ್ಕಾಗಿ ಸಮಯ ಸಂದರ್ಭವನ್ನನುಸರಿಸಿ ತನ್ನ ಶಕ್ತಿಯನ್ನು ಬಳಸಿಕೊಂಡು ತಾನೇ ಬಹುರೂಪಗಳನ್ನು ಧರಿಸಿ ಅವತರಿಸುತ್ತಾನೆ. ಅವತಾರಗಳು ಅಸಂಖ್ಯಾತವಾಗಿದ್ದರೂ ಅವುಗಳಲ್ಲಿ ಸುಪ್ರಸಿದ್ಧಿಯಾಗಿರುವ ಕೆಲವನ್ನು ನಾವು ಇಲ್ಲಿ ಸ್ಮರಿಸೋಣ. ಯಜ್ಞವರಾಹ, ಸುಯಜ್ಞ, ಕಪಿಲ, ದತ್ತಾತ್ರೇಯ, ಕುಮಾರಾವತಾರ, ನರನಾರಾಯಣ, ಧ್ರುವ ಪದವಿಯನ್ನು ಕರುಣಿಸಿದ ಅವತಾರ, ಪೃಥು ಚಕ್ರವರ್ತಿ, ಋಷಭದೇವ, ಹಯಗ್ರೀವ, ಮತ್ಸ್ಯಾವತಾರ, ಕಚ್ಚಪ, ಆಮೆ ಕೂರ್ಮಾವತಾರ, ನರಸಿಂಹಾವತಾರ, ಹರಿಯಾವತಾರ, ವಾಮನ, ಹಂಸಾವತಾರ, ಮನ್ವಂತರ, ಧನ್ವಂತರಿ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ವೇದವ್ಯಾಸ, ಬುದ್ಧ, ಕಲ್ಕಿ. ನಾರಾಯಣನು ನಾನಾ ರೂಪಗಳನ್ನು ಧರಿಸಲು ಕಾರಣವೇನೆಂದರೆ ಇಂದ್ರಾದಿ ದೇವತೆಗಳು ಪ್ರಾರ್ಥನೆ ಮಾಡಿದುದು, ಋಷಿಮುನಿಗಳು ಯಜ್ಞಯಾಗಗಳನ್ನು ರಕ್ಷಿಸೆಂದು ಬೇಡಿದುದು, ಮಾನವರು, ದಾನವರು, ಪಶು ಪಕ್ಷಿಗಳು ಆರ್ತರಾಗಿ ಮೊರೆಯಿಟ್ಟುದರಿಂದ ಪರಮಾತ್ಮನು ಅವತರಿಸಿದನು. ಮತ್ಸ್ಯಾವತಾರವು ವೈವಸ್ವತ ಮನ್ವಂತರದಲ್ಲಿ, ಕೂರ್ಮಾವತಾರವು ಚಾಕ್ಷುಷ ಮನ್ವಂತರದಲ್ಲಿ, ಶ್ವೇತವರಾಹಾವತಾರವು ವರಾಹಕಲ್ಪದಲ್ಲಿ, ನಾರಸಿಂಹಾವತಾರವು ಕೃತಯುಗದಲ್ಲಿ, ವಾಮನಾವತಾರವು 7ನೇ ತ್ರೇತಾಯುಗದಲ್ಲಿ, ಪರಶುರಾಮಾವತಾರವು 19ನೆಯ ತ್ರೇತಾಯುಗದಲ್ಲಿ, ಶ್ರೀರಾಮಾವತಾರವು 24ನೆಯ ತ್ರೇತಾಯುಗದಲ್ಲಿ, ಶ್ರೀಕೃಷ್ಣಾವತಾರವು 28ನೆಯ ದ್ವಾಪರ ಯುಗದಲ್ಲಿ ಮತ್ತು ಬುದ್ಧಾವತಾರವು 28ನೆಯ ಕಲಿಯುಗದಲ್ಲಿ ನಡೆದವು ಎಂದು ಮತ್ಸ್ಯಪುರಾಣವು ಹೇಳುವುದು. ನಾರಾಯಣ ಪರಂ ಬ್ರಹ್ಮ, ನಾರಾಯಣ ಪರಂ ತಪಃ, ನಾರಾಯಣ ಪರೋದೇವೋ ಸರ್ವಂ ನಾರಾಯಣ ಸದಾ. ಉತ್ತಮೋತ್ತಮವಾದ ಮಹಾಮೇರುವಿನ ಶಿಖರವನ್ನು ಸೂರ್ಯಚಂದ್ರರು ಏಕಪ್ರಕಾರವಾಗಿ ಪ್ರದಕ್ಷಿಣೆ ಮಾಡುತ್ತಿರುವರು. ಬ್ರಹ್ಮನು, ಬ್ರಹ್ಮರ್ಷಿಗಳು ಆ ಪರ್ವತದ ಬಳಿ ನಾರಾಯಣನನ್ನು ಕುರಿತು ತಪಸ್ಸು ಮಾಡುತ್ತಾ ಕುಳಿತಿರುತ್ತಾರೆ. ಏಕೆಂದರೆ ಅಲ್ಲಿಯೇ ವಿಷ್ಣುವಿನ ಪರಮಪದವಿದೆ ಎಂದು ಶಾಸ್ತ್ರಗಳು ತಿಳಿಸುತ್ತಿವೆ. ಆ ನಾರಾಯಣನು ಆದ್ಯಂತರಹಿತನು, ಸರ್ವಭೂತಗಳಿಗೆ ಮೂಲ ಕಾರಣನು. ಆ ಮಹಾಮಹಿಮನ ಮಹಾಸನ್ನಿಧಾನವು ಅನೇಕ ಕೋಟಿ ಸೂರ್ಯ ಅಗ್ನಿಗಳ ಪ್ರಭೆಗೆ ಮಿಗಿಲಾದುದು. ನಿಷ್ಕಲ್ಮಶ ನಿಶ್ಚಲ ಭಕ್ತಿಯಿಂದ ತಪಸ್ಸನ್ನು ಮಾಡುತ್ತಿರುವ ಸರ್ವಸಂಗ ಪರಿತ್ಯಾಗಿಗಳಾದ ಯತಿಗಳು ಮಾತ್ರ ಆ ಪರಮ ಪದವಿಯನ್ನು ಸಂದರ್ಶಿಸಬಲ್ಲರು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯವಿಲ್ಲದ ಪರಮಶಾಂತರು ಮಾತ್ರ ತಮ್ಮ ಧ್ಯಾನ ಕಾಲದಲ್ಲಿ ಶ್ರೀಮನ್ನಾರಾಯಣನ ದಿವ್ಯ ದರ್ಶನವನ್ನು ಹೊಂದುವರು. ಆ ಪರಮ ಪದವನ್ನು ಪಡೆದುಕೊಂಡವರಿಗೆ ಪುನರ್ಜನ್ಮವಿಲ್ಲ. ಕರುಣಾಭರಣನಾದ ನಾರಾಯಣನ ಇಚ್ಛೆಯಂತೆ ಚೈತ್ರಾದಿ ಮಾಸಗಳು, ವಸಂತಾದಿ ಋತುಗಳು, ಉಂಟಾಗುತ್ತಿರುವುದರಿಂದ ಸಸ್ಯಗಳು ಕಾಲಕಾಲಕ್ಕಾಗುವ ಮಳೆಗಳಿಂದ ಬೆಳೆಯನ್ನುಂಟು ಮಾಡುತ್ತಾ ಯಜ್ಞ ಯಾಗಾದಿ ಕರ್ಮಗಳಿಗೆ ಅನುಕೂಲಕರವಾಗಿದೆ. ಒಟ್ಟಿನಲ್ಲಿ ಪರಮಾತ್ಮನು ತರು, ಲತಾ, ಗುಲ್ಮ, ಕ್ರಿಮಿ, ಕೀಟ, ಪಶು, ಪಕ್ಷಿ, ಮಾನವಾದಿ ಸಮಸ್ತರನ್ನು ಸಂರಕ್ಷಿಸುತ್ತಿರುವನು. ಬ್ರಹ್ಮಲೋಕಕ್ಕಿಂತಲೂ ಮೇಲ್ಭಾಗದಲ್ಲಿರುವ ಪರಮಪದವು ಶುದ್ಧವೂ ಸತ್ವವೂ ಸನಾತನವೂ ಮತ್ತು ಜ್ಯೋತಿರ್ಮಯವೂ. ಆಶೆಯನ್ನು ತ್ಯಜಿಸಿದವರು, ಅಹಂಕಾರವನ್ನು ತೊರೆದವರು, ದ್ವಂದ್ವಗಳನ್ನು ಮೀರಿದವರು, ಧ್ಯಾನಾಸಕ್ತರು ವಿಷ್ಣುವಿನ ಪರಮಪದವನ್ನು ಹೊಂದುವರು. ವಿಷ್ಣುಲೋಕದ ಮಹಿಮೆಯನ್ನು ತಿಳಿದವರು ಸ್ವರ್ಗವನ್ನು ಬಯಸುವುದಿಲ್ಲ. ಪರಮಪದವನ್ನು ಪಡೆಯಲೆಳಸುವವರು ಮೋಹಗೊಳ್ಳುವುದಿಲ್ಲ. ನಿಶ್ಚಲವಾದ ಮನಸ್ಸಿನಿಂದ ನಿರ್ಮಲವಾದ ಜ್ಞಾನವನ್ನು ಹೊಂದಿ ಪರಮಾತ್ಮ ಧ್ಯಾನ ತತ್ಪರರಾಗುವರು. ಧ್ಯಾನಯೋಗದಲ್ಲಿ ಪರಮಪುರುಷನ ಪರಂಜ್ಯೋತಿಯು ತಮ್ಮ ಬುದ್ಧಿಯಲ್ಲಿ ಬೆಳಗುತ್ತಿರುವುದನ್ನು ಕಂಡು ಆನಂದಮಗ್ನರಾಗುವರು. ಶ್ರೇಯಸ್ಕಾಮರಾದ ಅವರು ಶಾಂತರಾಗಿ ಸಿದ್ಧಿಗಳನ್ನು ಮೋಹಿಸದೆ ಬಯಸದೆ ತಪಸ್ಸೊಂದರಿಂದಲೇ ಪರಮಾತ್ಮನನ್ನು ಹೊಂದುವರು. ಈಶ್ವರಂ ಸರ್ವಭೂತಾನಾಂ ಜಗತಃ ಭುವನಾಪ್ಯಯಂ ಭಕ್ತನಾರಾಯಣಂ ದೇವಂ ದುರ್ಗಾಣ್ಯತಿ ತರಂತಿತೆ. ಸಮಸ್ತ ಪ್ರಾಣಿಗಳಿಗೂ ಈಶ್ವರನಾದ ಸರ್ವಕಾರಣನಾದ ದೇವಾಧಿದೇವನಾದ ಶ್ರೀಮನ್ನಾರಾಯಣನನ್ನು ಭಜಿಸುವ ಭಕ್ತರು ಮುಕ್ತರಾಗುವರು. ಪೀತಾಂಬರವನ್ನುಟ್ಟು ಕಮಲಾಕ್ಷನಾಗಿ ಕಂಗೊಳಿಸುವ ನಾರಾಯಣನೇ ನಮಗೆ ಪರಮಗತಿಯು. ಶರೀರವನ್ನು ಚರ್ಮವು ಆವರಿಸಿಕೊಂಡಿರುವಂತೆ ಪರಮಾತ್ಮನು ಸಕಲ ಜಗತ್ತನ್ನು ಆವರಿಸಿಕೊಂಡಿರುವನು. ದೇವತಾ ಸಾರ್ವಭೌಮನಾದ ನಾರಾಯಣನನ್ನು ಭಜಿಸುವವರಿಗೆ ದುಃಖವೆಂಬುದೇ ಇರುವುದಿಲ್ಲ. ಸರ್ವಸ್ಥರಲ್ಲಿ ಸರ್ವಶ್ರೇಷ್ಠತ್ವವನ್ನು ಹೊಂದಿರುವವನು ನಾರಾಯಣನೇ ಎಂದು ಎಲ್ಲ ಶ್ರುತಿಗಳು ಘೋಷಿಸುತ್ತಿವೆ. ನಾರಾಯಣನು ಎಲ್ಲ ಜಗತ್ತಿಗೆ ಆತ್ಮನಾಗಿರುವನು, ಎಲ್ಲ ಪ್ರಾಣಿಗಳ ಅಂತರಾತ್ಮನಾಗಿರುವನು. ನಾರಾಯಣನಿಗಿಂತಲೂ ಶ್ರೇಷ್ಠನಾದ ದೇವತೆಯಾಗಲಿ ಪಿತೃದೇವತೆಯಾಗಲಿ ಬೇರೆ ಇಲ್ಲವು. ಆ ಅಂತರ್ಯಾಮಿಯಾದ ನಾರಾಯಣನನ್ನೇ ಪೂಜಿಸಬೇಕು, ಧ್ಯಾನಿಸಬೇಕು, ಶ್ರೀಮದಷ್ಟಾಕ್ಷರಿ ಮಂತ್ರವನ್ನು ಜಪಿಸಬೇಕು. ನಾವು ಎಲ್ಲ ಬಗೆಯ ಕರ್ಮಗಳನ್ನು ಮಾಡುವುದು ಅವನ ಆಜ್ಞೆಯಂತೆಯೇ. ಬ್ರಹ್ಮ, ರುದ್ರ, ಮನು, ದಕ್ಷ, ಭೃಗು, ಧರ್ಮ, ತಪಸ್ಸು, ಯಮ, ಮರೀಚಿ, ಅಂಗೀರಸ, ಅತ್ರಿ, ಪುಲಸ್ತ್ಯ, ಪುಲಹ, ಕ್ರತು, ವಶಿಷ್ಠ, ಪರಮೇಷ್ಠಿ, ಸೂರ್ಯ, ಸೋಮ, ಕರ್ದಮ ಮುಂತಾದವರೆಲ್ಲರೂ ಆ ಪರಮಾತ್ಮನಿಂದಲೇ ಹುಟ್ಟಿ ಅವನ ಆಜ್ಞೆಯನ್ನು ಧರ್ಮದಿಂದ ಪಾಲಿಸುತ್ತಿದ್ದಾರೆ. ಆ ಪರಮಾತ್ಮನನ್ನು ನಾಲ್ಕು ವೇದಗಳು ಸ್ತುತಿಸುತ್ತಿವೆ, ನಾಲ್ಕು ಆಶ್ರಮಗಳವರು ಆರಾಧಿಸುತ್ತಾರೆ, ನವವಿಧ ಭಕ್ತಿಗಳಿಂದ ಪ್ರಸನ್ನೀಕರಿಸಿಕೊಳ್ಳುತ್ತಾರೆ. ಆದುದರಿಂದ ಅವರೆಲ್ಲರಿಗೂ ಸದ್ಗತಿಯನ್ನು ಪರಮಾತ್ಮನು ಕೊಟ್ಟೇ ಕೊಡುತ್ತಾನೆ. ಆ ಪರಮಾತ್ಮನನ್ನು ಅನವರತವು ಸ್ಮರಿಸುವ ಸಂತರು ಪರಮಾತ್ಮ ಸ್ವರೂಪವನ್ನು ಪ್ರವೇಶಿಸುವರೆಂಬುದರಲ್ಲಿ ಎಳ್ಳಷ್ಟೂ ಸಂಶಯವಿಲ್ಲ. ಶ್ರೀಮನ್ನಾರಾಯಣನಿಂದ ಹುಟ್ಟಿದ ಕ್ಷಮಾಗುಣವು ಭೂಮಿಯನ್ನು ಸೇರಿ ಭೂಮಿಗೆ ಕ್ಷಮ ಎಂದು ಹೆಸರಾಗಿದೆ. ಆತನಿಂದ ರಸವು ಹುಟ್ಟಿ ಜಲದೊಡನೆ ಸೇರಿ ದ್ರವತ್ವವನ್ನು ಹೊಂದಿ ಸರ್ವಜೀವ ಪ್ರಿಯವಾಗಿವೆ. ಶ್ರೀಹರಿಯಿಂದ ತೇಜಸ್ಸು ಹುಟ್ಟಿ ಸೂರ್ಯನಲ್ಲಿ ಅಡಗಿ ಸೂರ್ಯನು ಲೋಕವನ್ನೆಲ್ಲ ಬೆಳಗುತ್ತಿರುವನು. ಸ್ಪರ್ಶಗುಣವು ಆ ಸ್ವಾಮಿಯಿಂದ ಹುಟ್ಟಿದ ಮೇಲೆ ವಾಯುವಿನಲ್ಲಿ ಅಡಗಿ ವಾಯುವು ಎಲ್ಲೆಲ್ಲಿಯೂ ಬೀಸಬಲ್ಲುದಾಗಿದೆ.
ಶಾಂತಾಕಾರನಾದ ವಿಷ್ಣುವಿನಿಂದ ಹೊರಟ ಶಬ್ದವು ಆಕಾಶದಲ್ಲಿ ಅಡಗಿ ಆಕಾಶವು ಅನಾವೃತವಾಯಿತು. ಅನನ್ಯ ಭಾವದಿಂದ ಆರಾಧಿಸುವವರು, ಭಜಿಸುವ ಭಕ್ತರು ವಾಸುದೇವನನ್ನು ಹೊಂದುವರು. ಎಲ್ಲಿ ಶ್ರೀಮನ್ನಾರಾಯಣನಿರುವನೋ ಅಲ್ಲೇ ಶ್ರೀಲಕ್ಷ್ಮಿಯೂ ಇರುವಳು. ಶ್ರೀ ವಿಷ್ಣು ಭಕ್ತರು ಸೌಭಾಗ್ಯಶಾಲಿಗಳು, ಧೀರರು, ಉತ್ತಮ ವಾಗ್ಮಿಗಳು, ಕಾರ್ಯಕುಶಲ ತತ್ಪರರು, ಏಕಾಗ್ರಚಿತ್ತರಾಗಿ ಧ್ಯಾನ ನಿರತರು, ನಾರಾಯಣ ಪೂಜಾಸಕ್ತರು, ಕೃತಜ್ಞರು, ಜಿತೇಂದ್ರಿಯರು, ಸತ್ವಗುಣ ಸಂಪನ್ನರು. ಆದುದರಿಂದ ಆ ಜ್ಞಾನಿ ಭಕ್ತರ ಮನೆಯಲ್ಲಿ ಮಹಾಲಕ್ಷ್ಮಿಯು ಸದಾ ವಾಸ ಮಾಡುವಳು. ಧರ್ಮಜ್ಞರು, ಗುರು ಹಿರಿಯರ ಸೇವೆಯನ್ನು ಮಾಡುವವರು, ಕ್ಷಮಾಶೀಲರು, ಸತ್ಯವಾದಿಗಳು, ಸರಳ ಸ್ವಭಾವದವರು ಆದ ಸ್ತ್ರೀಯರಲ್ಲಿ ಲಕ್ಷ್ಮಿಯು ವಾಸ ಮಾಡುತ್ತೇನೆಂದು ಹೇಳಿದ್ದಾಳೆ. ಸದ್ಗುಣ ಸಂಪನ್ನಳು, ಮಂಗಳಕಾರಿಣಿಯು, ಸೌಶೀಲ್ಯಾದಿ ಸಮಸ್ತ ಸಾಧು ಸ್ವಭಾವದವಳು, ಸರ್ವಾಭರಣ ಭೂಹಿತಳು ಆದ ಸೌಭಾಗ್ಯವತಿಯಲ್ಲಿ ವಾಸಿಸುತ್ತಲಿರುವಳು. ಯಜ್ಞಗಳಲ್ಲಿ, ಮೇಘಗಳಲ್ಲಿ, ಕಮಲ ಪುಷ್ಪಗಳಲ್ಲಿ, ನಕ್ಷತ್ರ ಪಂಕ್ತಿಗಳಲ್ಲಿ, ಗೋ ಸಮೂಹದಲ್ಲಿ, ಸುಂದರ ಸ್ವಚ್ಛ ಸರೋವರಗಳಲ್ಲಿ, ಋಷಿ ಮುನಿಗಳ ಸಾತ್ವಿಕ ತಪಸ್ಸಿನಲ್ಲಿ, ಧರ್ಮದಿಂದಾಳುವ ರಾಜರ ಸಭೆಯಲ್ಲಿ, ಸತ್ಪುರುಷರಲ್ಲಿ, ವೇದ ಮಂತ್ರಘೋಷಗಳಲ್ಲಿ ಪರಿಪೂರ್ಣನಾದ ನಾರಾಯಣನಲ್ಲಿ ಪ್ರೇಮ ಭಾವದಿಂದ ವಾಸಿಸುತ್ತೇನೆಂದು ಜಗನ್ಮಾತೆಯಾದ ಲಕ್ಷ್ಮಿಯು ಅಪ್ಪಣೆ ಕೊಡಿಸಿದ್ದಾಳೆ. ಲಕ್ಷ್ಮೀನಾರಾಯಣನನ್ನು ಪ್ರೀತಿಯಿಂದ, ಭಕ್ತಿಯಿಂದ, ಅನನ್ಯ ಭಾವದಿಂದ ಸ್ಮರಿಸುವವರ, ಸಂಕೀರ್ತನ ಮಾಡುವವರ ಮನೆಯಲ್ಲಿ ಧರ್ಮ, ಯಶಸ್ಸು, ಧನ, ಸಂತಾನ, ಸಂತೋಷವು ಸಮೃದ್ಧವಾಗಿ ಅಭಿವೃದ್ಧಿಯಾಗುತ್ತಲಿರುವುವೆಂದು ಭೀಷ್ಮರು ಹೇಳಿದ್ದಾರೆ. ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿಶ್ಚ ಪ್ರಸನ್ನ ಮಮ ಸರ್ವದಾ. ಬಂಧುಗಳೇ, ಆಧ್ಯಾತ್ಮ ಪ್ರಪಂಚ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.